ಹಾಯ್ ಫ್ರೆಂಡ್ಸ್, ನಮ್ಮ ಗುಂಡ ಬಿರಿಯಾನಿ ಮಾಡಿಕೊಡು ಮಾವ ಅಂತ ಕೇಳ್ದ. ಹ್ಞೂ ಕಣ, ಸರಿ ಆಯಿತು ಅಳಿಮಯ್ಯ ಅಂತ ಹೇಳಿದೆ. ನೋಡಿ ಎಷ್ಟು ಖುಷಿ ಪಡ್ತೀನಿ ಅಂತ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಗುಂಡ ಸೇರ್ಕೊಂಡು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀವಿ, ನಾಟಿ ಸ್ಟೈಲು. ನೋಡಿ, ಕಂಪ್ಲೀಟ್ ರೆಸಿಪಿ ತೋರಿಸ್ತೀವಿ ವೀಡಿಯೋದಲ್ಲಿ. ನೋಡ್ಕೊಂಬನ್ನಿ. ನಮ್ಮ ಗುಂಡನ್ಗೆ ಯಾವ ಥರ ಬಿರಿಯಾನಿ ಬೇಕು ಅಂತ ಕೇಳಿದೆ, ಅವ್ನು ಹೇಳಿದ ಒಂದು ಅರ್ಥ ಆಗಲಿಲ್ಲ. ಹಾಂ, ಆಲ್ ರೈಟ್ ಗುಂಡ ಅಂತೇಳಿ ಮೂರು ಈರುಳ್ಳಿ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೆ. ಮೂರು ಈರುಳ್ಳಿನ ಒಂದು ಮೀಡಿಯಮ್ ಸೈಜಾಗಿ ಕಟ್ ಮಾಡಿಕೊಂಡು ನಂತರ ಟೊಮೆಟೊನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಟೊಮೆಟೊನ ನೀಟಾಗಿ ಒಂದು ಎರಡು ಟೊಮೆಟೊ ಸಾಕಷ್ಟೇ, ಎರಡು ಟೊಮೆಟೊನ ನೀಟಾಗಿ ರೆಡಿ ಮಾಡಿ ಇಟ್ಕೋಬೇಕು. ಇಷ್ಟಾದಮೇಲೆ ಈಗ ಮಸಾಲೆ ಐಟಮ್ನ ಜಜ್ಕೋಬೇಕು. ಈ ಬಿರಿಯಾನಿಗೆ ಚಕ್ಕೆ, ಲವಂಗ, ಏಲಕ್ಕಿ, ಕಸೂರಿ ಮೇಥಿ ಮತ್ತು ಇದು ಸೋಂಪು ಕಾಳು ಇವನ್ನೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನು ಸಣ್ಣ ಸ್ವಲ್ಪ ಲೈಟಾಗಿ ಪುಡಿ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಅದಾದಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಅದು ಏನು ನಾವು ಜಜ್ಕೊಂಡು ಇಟ್ಕೊಂಡಿರ್ತೀವೋ ಮಸಾಲೆ ಐಟಮ್ಗಳನ್ನ ಅವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಲೈಟಾಗಿ, ಜಾಸ್ತಿ ಫ್ರೈ ಮಾಡೋದು ಬೇಡ, ಲೈಟಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ಫ್ರೈ ಮಾಡ್ಕೊಂಡಾದ್ಮೇಲೆ ನಾವೇನು ಹೆಚ್ಚಿರ್ತೀವೋ ಈರುಳ್ಳಿ, ಟೊಮೊಟೊ ಅವನ್ನೆಲ್ಲ ಹಾಕಬೇಕು. ಈರುಳ್ಳಿ ಟೊಮೊಟೊನ ಒಂದು ಕನಿಷ್ಠ ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು. ಎಲ್ಲ ಬ್ರೌನ್ ಕಲರ್ ಬರಬೇಕು ಫ್ರೆಂಡ್ಸ್. ಬ್ರೌನ್ ಕಲರ್ ಬರ್ತಂಗೆ ಫ್ರೈ ಮಾಡ್ಕೊಂಡು ನೆಕ್ಸ್ಟು ಅದಾದ ಮೇಲೆ ಈ ಪಲಾವ್ ಎಲೆ ಸ್ವಲ್ಪ ಹಾಕೋಬೇಕು. ಆ ಒಗ್ಗರಣೆ ಏನು ಹಾಕಿರ್ತೀವೋ ಮಸಾಲೆ ಮತ್ತು ಈರುಳ್ಳಿ ಮತ್ತು ಟೊಮೊಟೊ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಸ್ವಲ್ಪ ಪಲಾವ್ ಎಲೆ ಹಾಕ್ಕೊಂಡು ಇಷ್ಟೋ ತನಕ ಏನು ಇಂಗ್ರೀಡಿಯೆಂಟ್ ಹಾಕೊಂಡಿದ್ದೀವೋ ಚೆನ್ನಾಗಿ ಗೂರಾಡಬೇಕು. ಚೆನ್ನಾಗಿ ಎಷ್ಟೊತ್ತು ಗೂರಾಡಬೇಕು ಅಂದರೆ ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಆ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಬಂದು ಬ್ರೌನ್ ಕಲರ್ ಬರಬೇಕು ಫ್ರೆಂಡ್ಸ್. ಅಲ್ಲಿ ತನಕ ಚೆನ್ನಾಗಿ ಗೂರಾಡಬೇಕು. ಗೂರಾಡಾದಮೇಲೆ ಚಿಕನ್ ಕಟ್ ಮಾಡಿ ಹಾಕೊಂಡಿರೋ ನಾಟಿ ಚಿಕನ್ನ ಹಾಕಬೇಕು. ಯಾವುದೇ ಫಾರಮ್ ಆಗಲಿ ಬಾಯ್ಲರ್ ಆಗಲಿ ಹಾಕೋಂಗಿಲ್ಲ, ನಾಟಿ ಕೋಳಿ ಚಿಕನ್ ಹಾಕಬೇಕು. ಅದ್ರ ಮೇಲೆ ಸ್ವಲ್ಪ ಸೊಂಪಕಾಳು, ಬಿಫೋರ್ ಆ್ಯಡಿಂಗ್ ಚಿಕನ್ ಸ್ವಲ್ಪ ಸೊಂಪಕಾಳು ಹಾಕ್ಕೊಂಡು, ಯಾಕಂದರೆ ಫ್ಲೇವರ್ ಬರಬೇಕಂತೇಳಿ ಸೊಂಪಕಾಳು ಹಾಕ್ಕೊಂಡು ನೆಕ್ಸ್ಟ್ ಚಿಕನ್ ಹಾಕೋಬೇಕು. ಈಗ ಚಿಕನ್ ಹಾಕ್ತಾಯಿದ್ದೀನಿ ನೋಡಿ. ಈ ಚಿಕನ್ ಹಾಕಿ ಮತ್ತೆ ನೀಟಾಗಿ ಫ್ರೈ ಮಾಡಬೇಕು. ಅದೇನಿರುತ್ತೋ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಫ್ರೈ ಮಾಡೋ ಥರ ಅದನ್ನು ಚಿಕನ್ನ ಹುರಿಬೇಕು. ಈಗ ಹುರಿತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಮಿನಿಮಮ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆ ಹಸಿ ಚಿಕನ್ನ ಹುರಿಬೇಕು. ಏನಕ್ಕಂದರೆ ಆ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಆ ಚಿಕನ್ನ ಹುರಿಬೇಕು. ಅದಕ್ಕೆ ಒಂದು ಲೋಟ ನೀರು ಹಾಕೋಬೇಕು. ಎಷ್ಟು ನೀರು ಹಾಕ್ತೀವಿ ಅಂತ ನೀವು ಕೌಂಟ್ ಇಟ್ಕೊಳ್ಳಿ. ಒಂದು ಲೋಟ ಫಸ್ಟ್ ನೀರು ಹಾಕ್ಕೊಂಡು ಅದಕ್ಕೆ ನೀವು ತಂದಿರೋ ಚಿಕನ್ ಮಸಾಲ ಹಾಕಬೇಕು. ಯಾಕಂದರೆ ಇದು ಬ್ಯಾಚುಲರ್ಸ್ ಬಿರಿಯಾನಿ, ಯಾವ ಥರ ಆದ ಮನೆ ಹೋಮ್ ಮೇಡ್ ರೆಸಿಪಿ ಇಲ್ಲ, ಹಂಗಾಗಿ ಪ್ಯಾಕೆಟ್ ಮಸಾಲ ತಂದಿದ್ದೀವಿ. ಒಂದು ಪ್ಯಾಕೆಟು ಚಿಕನ್ ಬಿರಿಯಾನಿ ಮಸಾಲ ಹಾಕಿ ಮತ್ತು ನೆಕ್ಸ್ಟು ಅದು ಗೂರಾಡಿ ಫ್ರೈ ಮಾಡಬೇಕು. ಸ್ವಲ್ಪ ಟರ್ಮರಿಕ್ ಪೌಡರ್, ಅರಿಶಿನ ಪುಡಿ ಹಾಕಬೇಕು. ಅದಾದಮೇಲೆ ಖಾರದ ಪುಡಿ ರುಚಿಗೆ ಎಷ್ಟು ಬೇಕಷ್ಟು, ಒಂದು ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನ್. ಏನಕ್ಕೆ ಅಂತ ಹೇಳಿದ್ರೆ ಆಲ್ರೆಡಿ ಅದರಲ್ಲಿ ನಾವು ಮಸಾಲೆ ಐಟಮೆಲ್ಲ ಹಾಕಿರ್ತೀವಿ, ಹಂಗಾಗಿ ಖಾರದ ಪುಡಿ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಧನಿಯಾ ಪೌಡ್ರು, ಅಂದರೆ ಒಂದು ಒಂದೂವರೆ ಸ್ಪೂನ್ ಧನಿಯಾ ಪೌಡ್ರು, ಸ್ಪೂನ್ ಇಲ್ಲ ಹಾಗಾಗಿ ಸೌಟಲ್ಲೇ ಹಾಕ್ತಾಯಿದ್ದೀನಿ. ಗೂರಾಡಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈ ಉಪ್ಪು ಹಾಕಿದ ಮೇಲೆ ಅದೇನು ಮೇಲ್ಗಡೆ ನೀರು ಬರುತ್ತೋ ಸ್ವಲ್ಪ ಟೇಸ್ಟ್ ಮಾಡಿ ಆಮೇಲೆ ನೀವು ರೈಸ್ ಆಡ್ ಮಾಡಿದರೆ ಬೆಟರ್, ಸರಿನಾ? ಅದು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು, ಇದು ನಾಟಿ ಕೋಳಿ ಆಗಿರೋದ್ರಿಂದ ನಾವು ಕುಕ್ಕರ್ ಕ್ಯಾಪ್ ಮುಚ್ಚಿ ಒಂದು ಮೂರು ವಿಷಲ್ ಹೊಡೆಸ್ಲೇಬೇಕು. ಆಮೇಲೆ ಅದು ರೈಸ್ ಮಾಡಿದರೆ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಸಾರಿ ಫ್ರೆಂಡ್ಸ್, ಆ್ಯಕ್ಚುಲಿ ಅದು ರೈಸ್ ಹಾಕಿದ ಮೇಲೆ ನನ್ನ ಮೊಬೈಲಲ್ಲಿ ರೆಕಾರ್ಡ್ ಆಗಿಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ರೈಸ್ ಹಾಕಿದ್ದೀನಿ. ರೈಸ್ ಯಾವ ರೀತಿ ಹಾಕಬೇಕು ಅಂದರೆ ಒನ್ ಇಷ್ಟು ಟು, ಅಂದರೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು, ಈ ಥರ ರೈಸ್ ಹಾಕೋಬೇಕು. ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ, ಅದು ಕ್ಯಾಮ್ರಾ ರೆಕಾರ್ಡ್ ಆಗಿಲ್ಲ, ಸಾರಿ ಫ್ರೆಂಡ್ಸ್. ಅದಾದಮೇಲೆ ಮೂರು ವಿಸಲ್ ಹೊಡ್ಸಿದ್ರೆ ಬಿರಿಯಾನಿ ರೈಸ್ ರೆಡಿ ಫ್ರೆಂಡ್ಸ್.